ಈಗ ಬಾದುಷ ಮಾಡೋಣ ಸ್ವೀಟು. ಒಂದು ಐವತ್ತು ಗ್ರಾಮ್ ಚಿರೋಟಿ ರವೆ ಹಾಕಂತೀನಿ. ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ಹಾಕಂತೀನಿ. ಸೊ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದನ್ನ ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಡೋಣ. ಒಂದು ಬಾಣಲಿ ಇಟ್ಕೊಂಡು ಸಕ್ಕರೆ ಪಾಕ ಮಾಡೋಣ. ಒಂದು ಮುನ್ನೂರು ಗ್ರಾಮ್ ಸಕ್ಕರೆ ಹಾಕ್ತೀನಿ. ಕಾಲು ಲೀಟ್ರ್ ನೀರು ಹಾಕೊಳ್ಳೋಣ. ಮಿಕ್ಸ್ ಮಾಡಬೇಕು, ಇಲ್ಲ ತಳ ಹಿಡಿದ್ಬಿಡುತ್ತೆ. ಸಕ್ಕರೆ ಕರಗೋ ತನಕ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ಜಾಸ್ತಿ ಪಾಕ ಬರೋದು ಬೇಡ, ಒಂದೆಲೆ ಪಾಕ ಬಂದರೆ ಸಾಕು. ಎರಡು ಏಲಕ್ಕಿ ಜಬ್ಬಿ ಹಾಕ್ತಾಯಿದ್ದೀನಿ, ಪುಡಿ ಮಾಡಿ ಹಾಕ್ಬೋದು. ಸಾಕು. ಈ ಥರ ಉಂಡೆ ಮಾಡ್ಕೊಂಬಿಡ್ಬೇಕೆಲ್ಲ. ಈ ಥರ ಕೈಯಲ್ಲಿ ಹಿಂಗೆ ಉಜ್ಜಿ ಹೆಬ್ಬೆಳಲ್ಲಿ ಒಂದು ಪ್ರೆಸ್ ಕೊಡ್ಬೇಕು. ಆ ಕಡೆ ತಿರ್ಸಿ ಈ ಕಡೆ ತಿರ್ಸಿ ಎರಡು ಕಡೆ. ನೋಡಿ ಹೀಗೆ ಎರಡು ಸೈಡು ಹಿಂಗೆ ಪ್ರೆಸ್ ಮಾಡಿಬಿಡ್ಬೇಕು ಹೆಬ್ಬೆಳಲ್ಲಿ. ಇದೇ ಥರ ಎಲ್ಲ ಮಾಡ್ಕೊಂಬಿಡೋಣ. ಈಗ ಒಲೆ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಂತೀನಿ.
ಕರೆಂಟ್ ಹೋಗ್ಬಿಡ್ತು. ಲೈಟಾಗಿ ಗುಳ್ಳೆ ಬರೋ ಸ್ಟಾರ್ಟ್ ಮಾಡಿದ್ರೆ ಕಮ್ಮಿ ಉರಿ ಮಾಡ್ಕೊಂಬಿಡ್ಬೇಕು. ಲಾಸ್ಟ್ ತನಕ ಕಮ್ಮಿ ಉರಿಯಲ್ಲೇ ಮಾಡ್ಬೇಕು ಇದನ್ನು. ಹಾಕಿ ಒಂದು ಐದು ನಿಮಿಷ ಆಗಿದೆ. ಒಂದು ಸತಿ ಲೈಟಾಗಿ ತಿರ್ಸ್ಬಿಡೋಣ. ತಿರ್ಸ್ಬಿಟ್ಟಿನಿ, ನಿಧಾನ ಬೇಯಲಿ. ಜೋರಾಗಿ ಹುರಿದ್ರೆ ಕರ್ಗೋಗ್ಬಿಡುತ್ತೆ, ಬೇಗ ಮೇಲ್ಗಡೆ ಬೆಂದ್ಬಿಡುತ್ತೆ, ಒಳಗಡೆ ಹಿಟ್ಟಿಟ್ಟು ಹಂಗೆ ಹಂಗೆ ಇರುತ್ತೆ. ಕಡಿಮೆ ಉರಿಯಲ್ಲೇ ಮಾಡ್ಬೇಕು ಇದನ್ನು. ಇದು ಬೆಂದಿದೆ, ಈಗ ತೆಗ್ದು ಪಾಕದಲ್ಲಿ ಹಾಕೊಂಬಿಡೋಣ ಈಗ ಡೈರೆಕ್ಟಾಗಿ. ಇದು ಎಷ್ಟು ನಿಮಿಷ ಆಯಿತು ಅಂದರೆ ಇಪ್ಪತ್ತೈದು ನಿಮಿಷ ಕಮ್ಮಿ ಉರಿಯಲ್ಲೇ ಬೆಂದಿದೆ ನಿಧಾನಕ್ಕೆ. ಇದೇ ಥರ ಇನ್ನೊಂದು ಸ್ಟೆಪ್ ಮಾಡ್ಕೊಂಬಿಡೋಣ. ಇನ್ನೊಂದು ಸ್ಟೆಪ್ಪು ರೆಡಿ ಆಯಿತು. ಇದನ್ನು ತೆಗೆದು ಇದೇ ಪಕ್ಕದಲ್ಲಿ ಹಾಕೊಂಬಿಡೋಣ. ಒಂದು ಇಪ್ಪತ್ತು ನಿಮಿಷ ನೆನಿಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.